ಅರಣ್ಯ ಮತ್ತು ಪರಿಸರ ಇಲಾಖೆಗೆ ಭೇಟಿ ನೀಡಿದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಆತ್ಮೀಯವಾಗಿ ಸ್ವಾಗತಿಸಿದ ಅರಣ್ಯ ಇಲಾಖೆಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಕೇವಲ ಕರ್ನಾಟಕದ ಹೆಮ್ಮೆಯೇ ಅಲ್ಲ ಇಡೀ ರಾಷ್ಟ್ರದ ಆಸ್ತಿ ಅವರ ಅಪಾರ ಪರಿಸರ ಪ್ರೇಮಕ್ಕೆ ಕೃತಜ್ಞತೆ ಸಲ್ಲಿಸಿದ ಸಚಿವ ಈಶ್ವರ್ ಖಂಡ್ರೆ ವಿಕಾಸ್ ಸೌಧದಲ್ಲಿರುವ ಅರಣ್ಯ ಮತ್ತು ಪರಿಸರ ಇಲಾಖೆಯ ಕಚೇರಿಗೆ ಭೇಟಿ ನೀಡಿದ ವೃಕ್ಷಮಾತೆ ತಾಯಿ ಸಾಲುಮರದ ತಿಮ್ಮಕ್ಕ ತಿಮ್ಮಕ್ಕ ಅಜ್ಜಿಯನ್ನು ಆತ್ಮೀಯವಾಗಿ ಸ್ವಾಗತಿಸಿ ಅವರ ಅಪಾರ ಪರಿಸರ ಪ್ರೇಮಕ್ಕೆ ಕೃತಜ್ಞತೆ ಸಲ್ಲಿಸಿದ ಸಚಿವ ಈಶ್ವರ್ ಖಂಡರೆಯವರು ಅವರು ಕೇವಲ ಕರ್ನಾಟಕದ ಹೆಮ್ಮೆಯೇ ಅಲ್ಲ ಇಡೀ ರಾಷ್ಟ್ರದ ಅಮೂಲ್ಯ ಆಸ್ತಿ ಸಾವಿರಾರು ವೃಕ್ಷಗಳನ್ನು ನೆಟ್ಟು ಪ್ರಕೃತಿಯ ರಕ್ಷಣೆಗೆ ಜೀವನವನ್ನೇ ಅರ್ಪಿಸಿರುವ ಅವರ ಸೇವೆ ಹೊಸ ಪೀಳಿಗೆಗೆ ಪ್ರೇರಣಾದಾಯಕ ಮಾದರಿಯಾಗಿದೆ ಪರಿಸರ ಸಂರಕ್ಷಣೆಯ ಕ್ಷೇತ್ರದಲ್ಲಿ ಅವರ ಅದ್ವಿತೀಯ ಕೊಡುಗೆಯನ್ನು ಗೌರವಿಸುತ್ತಾ ಅವರ ಆರೋಗ್ಯ ಚೆನ್ನಾಗಿರಲಿ ಹಾಗೂ ಅವರ ಕಾರ್ಯಚೇತನ ಇನ್ನೂ ಅನೇಕ ಪೀಳಿಗೆಗಳಿಗೆ ದಾರಿ ತೋರಿಸಲಿ ಎಂಬ ಹಾರೈಕೆ ವ್ಯಕ್ತಪಡಿಸಿದರು ಸರ್ಕಾರ ಹಾಗೂ ನಮ್ಮ ಇಲಾಖೆ ಅವರಿಗೆ ಎಲ್ಲಾ ಅಗತ್ಯ ಸಹಕಾರ ನೀಡಲು ಸದಾ ಬದ್ದವಾಗಿದೆ ಎಂದು ಸಚಿವ ಈಶ್ವರ್ ಖಂಡ್ರೆ ಹೇಳಿದರು ಇವತ್ತು ಶತಾಯುಷಿಗಳಾದಂತ ನಮ್ಮ ತಾಯಿ ಮರದ ತಿಮ್ಮಕ್ಕ ಅನಾರೋಗ್ಯದಿಂದ ಬರುತ್ತಾ ಇದ್ದು ಇವತ್ತು ವಿಕಾಸೌದಕ್ಕೆ ಅವರು ಭೇಟಿ ಕೊಟ್ಟಿದ್ದಾರೆ ಕೆಲವೊಂದು ವಿಷಯಗಳನ್ನು ನನ್ನ ಜೊತೆಯಲ್ಲಿ ಸಮಾಲೋಚನೆ ಮಾಡಿದ್ದಾರೆ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡೋದ್ರ ಬಗ್ಗೆ ಅರಣ್ಯ ಕ್ಷಣಿಸ್ತಾ ಇದೆ ಅದನ್ನು ಸಮಾಲೋಚಿಸಬೇಕು ಅನ್ನೋದು ಬಗ್ಗೆ ಅದರ ಜೊತೆಯಲ್ಲಿ ವನ್ಯಜೀವಿಗಳ ಸಂರಕ್ಷಣೆ ಮಾಡೋದರ ಬಗ್ಗೆ ಭಾಳಷ್ಟು ವಿಷಯಗಳ ಬಗ್ಗೆ ಅವರು ತಮ್ಮ ಮಾರ್ಗದರ್ಶನವನ್ನು ಮಾಡಿದ್ದಾರೆ ಮತ್ತು ಅವ್ರಿಗೆ ಈ ಅನಾರೋಗ್ಯದ ಸಮಯದಲ್ಲಿ ಏನಾದರೂ ಇದ್ದರೆ ನಾನೇ ಬಂದ ಬಗ್ಗೆ ಮಾಡ್ತೀನಿ ಅಂತ ಹೇಳಿ ಅವರ ಮಗನಿಗೆ ಉಮೇಶ್ನಿಗೆ ನಾನು ಹೇಳಿದ್ದೇನೆ ಇನ್ನೊಂದು ಸಲ ಅವ್ರಿಗೆ ಯಾವುದೇ ರೀತಿ ಆರೋಗ್ಯಕ್ಕೆ ಹಾನಿಯಾಗದ ರೀತಿಯಲ್ಲಿ ನೋಡಿಕೊಳ್ಳಬೇಕು ಅರ್ಜಿ ಈ ರಾಜ್ಯದ ಅಷ್ಟೇ ಅಲ್ಲ ಈ ದೇಶದ ಆಸ್ತಿ ಹೀಗಾಗಿ ಅಜ್ಜಿ ಆರೋಗ್ಯ ನೋಡ್ಕೊಳ್ಳುವಂತದ್ದು ನನ್ನದರ ಕರ್ತವ್ಯವಾಗಿದೆ ಅವರು ತೋರಿಸ್ಕೊಟ್ಟಂತ ದಾಳಿಯಲ್ಲಿ ನಾವೆಲ್ಲ ಹಿಡಿತಾ ಇದ್ದೇವೆ ನಾನು ಇವತ್ತು ಅರಣ್ಯ ಸಚಿವನ ಮೇಲೆ ಹೆಚ್ಚಿನ ಹೆಚ್ಚಿನ ಮರ ಗಿಡ ಬೆಳೆಸ್ಲಿಕ್ಕೆ ಸಂರಕ್ಷಣೆ ಮಾಡಲಿಕ್ಕೆ ಶ್ರಮ ಮಾಡ್ತಾ ಇದ್ದೇನೆ ಪರಿಶ್ರಮ ಮಾಡ್ತಾ ಇದ್ದೇನೆ ಅರಣ್ಯ ಒತ್ತುವರಿ ತೆರವು ಮಾಡ್ತಾ ಇದ್ದೇವೆ ಇವತ್ತು ಬೆಂಗಳೂರಿನಲ್ಲಿ ಸಹಿತ ಹಸಿರು ಹೊಂದಿಕೆ ಜಾಸ್ತಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಜಲಮೂಲಗಳು ಸ್ವಚ್ಛ ಮಾಡುವಂಥದ್ರ ಬಗ್ಗೆ ನಾವು ಬಹಳಷ್ಟು ಕಳಕಳಿಯನ್ನು ಇಟ್ಟುಕೊಂಡಿದ್ದೇವೆ ಹೀಗಾಗಿ ಅವರೇನು ಸುಮಾರು ಕಡೆ ಸಾಲು ಸಾಲಾಗಿ ಮರಗಳನ್ನು ಹಾಕಿದ್ದಾರೆ ಅದನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಜ್ಜ ಆರೋಗ್ಯದ ಬಗ್ಗೆ ನಮಗೆ ಬಹಳ ಚಿಂತೆ ಇದೆ ಮೊನ್ನೆ ಆಸ್ಪತ್ರೆಗೆ ಹೋಗಿ ಅವರ ಆರೋಗ್ಯವನ್ನು ವಿಚಾರಿಸಿದ್ದಾರೆ ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಅವರಿಗೆ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಅಜ್ಜಿಗೆ ವೈಯಕ್ತಿಕವಾಗಿಯೂ ಏನು ನಮಗೆ ಸರ್ಕಾರ ಗೊತ್ತಿದೆ ಏನು ಸಹಕಾರ ಆಗಬೇಕಾದ ಆಗಿದೆ ಸಂಪೂರ್ಣವಾದಂಥ ಸೇವಗಳನ್ನು ನಾವು ಮಾಡ್ತೀವಿ ಅಂತ ಮಾತನ್ನು ನಾನು ಈಗಾಗಲೇ ಹೇಳಿದ್ದೆ